ಲಕ್ಷ್ಮಿ ಲಕ್ಷ್ಮಿ ಏನ್ ಮಾಡ್ತಿದ್ಯಾ?
ಅದೇ ಬಾಗಲ ನಿಂತ್ಕೊಂಡು ಹಂಗಲ್ತಾ ಇದೆಯಲ್ಲ, ಬಾ ಒಳಿಕೆ.
ಏ ಒಂದೊಡ ಕಾಪಿ ತಾಬರೆ, ಇಲ್ಲ ಇರ್ತೀನಿ ಕಣ.
ಹಾ ಕುತ್ಕೋ ತತ್ತೀನಿ ಕಣ, ಮಡಗಿದ್ದೀನಿ ಈಗ.
ಯಾಕೋ ಸಖತ್ ತಲೆ ನೋಯ್ತಾ ಅದಲ್ಲ, ಅದೇನು ಅಂತ ಗೊತ್ತಿಲ್ಲ, ಸಖತ್ ತಲೆ ನೋವ್ತಾ ಇದೆ, ಏನ್ ಮಾಡೋದಂತ ಗೊತ್ತಾಯ್ತಲ್ಲ.
ಅದಕ್ಕೆ ತಗೋ ಕಾಪಿಯ. ಇದ್ಯಾಕೆ ತೊತ್ನಂತೆ ಬಂದ್ಬಿಟ್ಟಲ್ಲ ಕೆಲ್ಸದಿಂದ, ಕೆಲ್ಸ ಇರ್ಲಿಲ್ಲ ಇವತ್ತ?
ಓ ಯಾಕೋ ಒಂದೇ ಸರ್ ತಲೆ ನೋವು ಕಣೆ, ಅದಕ್ಕೆ ಅತ್ತಗೆ ಹೊತ್ತಂತೆ ಒಣ್ಪಂದೆ ಯಾಕೋ ಆಗ್ಲಿಲ್ಲ.
ಏ ಮಾತ್ರೆ ಗಿತ್ರೆ ತಂದ್ಕೊಡನೆ ನುಂಗಿಯ?
ಏನ್ ಬೇಡ ನೋಡ್ತೀನಿ, ಕಾಪಿ ಕುಡಿದ್ರೆ ಓದತ್ತೆ, ಕಾಪಿ ಕೊಡಿಲಿ.
ತಗೋ ಮಾಡ್ಕೊ ಬಂದಿದ್ದೀನಿ ಕಣ.
ಎಲ್ಲ ಎಲ್ಲಾದ್ರು ಹುಡುಗರು ಅವ್ವ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಹುಡುಗರೆಲ್ಲ ಆಡ್ತಾ ಇದಾವೇನೋ, ಅವಳ ನೀರ್ ತುಂಬ ಒಂದು ನೀರ್ ತತ್ತವಳೆ ಮನೆಗೆ. ಆ, ನಿಮ್ಮವ್ವ ಇಲ್ಲೇ ಏನೋ ಹೋಗಿದ್ದಾಳೇನೋ, ಮಾತು ಕೂತಿದ್ದಾಳೇನೋ ಅತ್ತೆ.
ಓ ಯಾವಾಗ್ಲೂ ಇದ್ದಿದ್ದ ಬಿಡು, ನಮ್ಮ ಒಂದು ಏನು ಮಾಡಕ್ಕಾಗಲ್ಲ, ಉಟ್ಕೊಣ ಸುಟ್ರು ಹೋಗಲ್ಲ ಅಂತಾರಲ್ಲ ಹಂಗೆ ಏನು ಮಾಡಕ್ಕಲ್ಲ ಕಣ.
ಅದ್ಯಾಕೆ ನಮ್ಮವ್ವ ಬೇರೆ ಬರ್ತೀನಿ ಅಂತ ಫೋನ್ ಮಾಡಿತ್ತು, ಚಿಕನ್ ಗಿಕನ್ ಏನಾರ ಮಾಡದೆ ಹೆಂಗೆ ಏನು?
ಮೊದ್ಲು ಫೋನ್ ಮಾಡಿ ಹೇಳಕ್ಕಿಲ್ಲ, ಅಲ್ಲ ಬತ್ತ ಏನಾರು ಚಿಕನ್ ಏನಾರು ತಗೊಬರೀನಿ, ಅತ್ತೆ ಬಂದ್ರೆ ಏನಾರು ಮಾಡ್ದೆ ಕಳ್ಸಕತ್ತತ್ತೆ. ಏ ಇದೇನಪ್ಪ ನೀನು ಒಂಚೂರು ಇದೆ ಮಾಡ್ಕೊಳ್ಳಲ್ಲ, ಏನೋ ತರಕ್ಕಿಲ್ಲ ಅತ್ತೆಗೆ?
ತರ್ಬೇಕು. ಅಯ್ಯೋ ನಮ್ಮವ್ವ ಸುಮ್ಮನೆ, ನಮ್ಮವ್ವ ಬಂದ್ರೆ ಸುಮ್ಮನೆ ಇದು ಮಾಡ್ತಾಳೆ. ಅಯ್ಯೋ ಏನ್ ಮಾಡೋಣ, ನಮ್ಮವ್ವ ಈಗ ಬರ್ತೀನಿ ಅಂತ ಫೋನ್ ಮಾಡೋಳೆ, ಬರ್ಬೇಡ ಅಂತ ಹೇಳಕ್ಕೂ ಆಗಲ್ಲ ಏನಿಲ್ಲ. ಅಯ್ಯೋ ಹೋಗಪ್ಪ ಅತ್ತಾಗೆ, ನಿಮ್ಮ ನಮ್ಮವ್ವ ಬಂದ್ರೆ ನೆಮ್ಮದಿಯಾಗಿ ಇರಕ್ಕೊತ್ತಾಳೆ ಮತ್ ನಿಮ್ಮವ್ವ.
ಅಯ್ಯೋ ಸುಮ್ನಿರು, ಅತ್ತೆಗೂ ಎಲ್ಲ ಗೊತ್ತು ಕಣ, ಏನು ಮಾಡ್ಕೊಳ್ಳಲ್ಲ ಕಣ, ಸುಮ್ನಿರು. ಜರಮ್ ತತ್ರ ಇದು ಹೋಗೋರ್ ಬಾದಿಲ್ ಬಿದ್ದಿಲ್ ಹೋಗೋರೆಲ್ಲ ಬಂದು ಇದ್ದು ಉಂಡು ತಿಂದು ಕೊಂಡು ಹೋಗದೆ ಆಗದೆ. ಆ ನನ್ನ ಹೆಣ್ಮಗಳು ಒಂದ್ಸ ಕರೀಲ್ಲ ಕಳಿಸ್ಲಿಲ್ಲ, ಅವ್ರ ಅಪ್ಪನ ಮನೆಯಿಂದ ವಾರಕ್ಕೆ ಮೂರ್ ಸಲ ಬರ್ತಾರೆ. ಅಯ್ಯಯ್ಯಯ್ಯಪ್ಪ ಶಿವನೇ ಹೋಗು, ನೀನು ಹೋಗವ, ಯಾರು ಬೇಡ ಅಂದ್ರು ನೀನು ನಿನ್ ಮಗಳ ಮನೆಗೆ ಹೋಗ ಒಂದ್ ವಾರ ಇದ್ ಬರೋಗು. ನಾವು ಮನ ಮರ್ದಿ ಮಾಡಿಕೊಂಡು ಹಂಚ್ಕೊಂಡು ಬಹಳ ಜನ ಕಣಪ್ಪ, ಬೇರೆ ರಂಗಲ್ಲ. ಅಯ್ಯೋ ನೆರೆವರಲ್ಲಿ ಸರಿ ಬಿಗ್ತಿತವ ಹೋಗಿರೋದಂಗೆ ಅಂತ ನಮಗ್ ನಾಚ್ಕಾಯ್ತದೆ. ನಮ್ಮ ಅತ್ತೆ ನಮ್ಮ ಮನೆಗ್ ಬಂದು ಆಲೆ ಹತ್ತತ್ರ ಮೂರ್ ವರ್ಷ ಆಯ್ತಾ ಬತ್ತಾದೇವ, ಇಲ್ದೇ ಇರೋದ್ರ ಹೇಳ್ಬೇಡ, ಸುಮ್ನಿರು, ಅಪ್ರೂಪಕ್ಕೆ ಬತ್ತಾವಳೆ. ಕಣಪ್ಪ, ಹಾ ಅಪ್ರೂಪಕ್ಕೆ ಬತ್ತಾವಳೆ, ಒಳ್ಳೆ ಕೆಟ್ಟದ್ ಮಾಡಿಕ್, ಯಾರ್ ಬೇಡ ಅಂದ್ರು ಮಾಡಿಕ್ರಿ, ಯಾರ್ ಬೇಡ ಅಂದರು. ಅಯ್ಯೋ ನಮ್ಮ ಏಳ್ಮೆ ಇಲ್ಲ ನಮ್ ಕೇಳ್ಮೆ ಇಲ್ದೆ ಆದ್ಮೇಲೆ ನಾವೇನು ದರ ಮೇಲೆ ಇದ್ದಿರೇನು ಸತ್ರೇನು ಕಣ್ತಕ್ಕ. ಅದೇ ನಮ್ಮ ಹೆಣ್ಮಕ್ಳು ಬಂದ್ರೆ ಆ ಹುಳಿಕಾಳು ಉಪ್ಪೆಸ್ರು ಗಿಂಜ್ ಮಾಡತ್ತೀರಿ ನನ್ನ ಹೆಣ್ಮಕ್ಳಿಗೆ. ಆ ಏನು ಮತ್ತೆ ಬತ್ತಾವಳಲ್ಲಪ್ಪ, ಕೊಳೆ ಕುದಿ ಮರಿ ಕುದಿ ಇಕ್ಕಿ ಎರ್ದು ಕಳ್ಸಪ್ಪ, ಯಾರ್ ಬೇಡ ಅಂದ್ರು. ಇಂದ ಒಂದೆರಡು ಮಾಡ್ತಾರೆ, ಹಿಂಗ್ ಒಂದೆರಡು ಬಗ್ಗಿತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈ ಮುಂಡೆ ಬಂದಿತ್ತವೆಂದ್ಲವೇ ನನ್ನ ಮಗ ನನ್ನ ಮಾತ ಕೇಳ್ದಂಗ ಅದ. ಅಯ್ಯೋ ಬಾ, ಅಯ್ಯೋ ನಾಲ್ಕು ಜನ ಹೋಗಿ ಕುತ್ಕೊಂಡು ಮಾತಾಡಿದ್ರೆ ಇದಾಯ್ತದೆ ಅಂತ ನಾನೆಲ್ಲ ಮುಚ್ಕೊಂಡ್ ಮುಚ್ಕೊಂಡ್ ಬರೋವತ್ಕೆ ನನ್ಗೆ ಹಿಂಗೆ ಆಯ್ತು ಕಣ್ತಕ್.
ನೋಡಲ್ಲಿ ಹೆಂಗ ಆತಾಡ್ಕೊಂಡಿದ್ರು ನಿಮ್ಮವ್ವ. ನಾನು ಏನ್ ಮಾಡಿದ ನಿಮ್ಮವ್ವಂಗ್ ಮಾಡಬಾರ್ದ, ಯಾವಾಗ್ಲೂ ಹಿಂಗ ಆಡ್ತಾಳಲ್ಲ ನಿಮ್ಮವ್ವ.
ಅಯ್ಯೋ ಸುಮ್ನಿರು, ಕಾಲದಿಂದ ಅದ್ರೊಳಗೆ ಬಂದೊಳ ಕಣ ನಮ್ಮವ್ವ, ನಮ್ಮ ಅಜ್ಜಿ ತವ ಹಿಂಗೆ ಆಡೋಳ ಕಣ. ಅವಳೇ ಹೊಟ್ಟೆ ಬಸಿ ಬರ್ಸ್ಕೊಂಡ್ಲೆ ನಮ್ಮ ಅಜ್ಜಿನ, ನಮ್ಮವ್ವ ಒಡ್ಲರ್ಸ್ಕೊಂಡ್ಲೆ, ಅವಳಿಗೂ ಹಿಂಗೆ ಮಾಡಿದ್ಲು. ಇವಾಗ ನಿಮ್ಗೆ ಹಿಂಗೆ ಮಾಡ್ತಾವಳೆ, ಸುಮ್ನಿರತ್ತಾಗ ಏನು ಮಾಡೋಕ್ಕಾಗಲ್ಲ. ಅಪ್ಪೆಲ್ಲ ಆಯ್ತು.
ಏ ಅಲ್ಲಿ ದನ ಕರ ಕೊಟ್ ಬಂದಿದ್ನಲ್ಲ.
ಇಟ್ಕೊ ಬರ್ತೀನಿ ಅಂತ ಹೋಯ್ತು ದನನೇ ಎಮೆನವೇ ಮಾವ.
ಸರಿ, ಅದೇನ್ ಮಾಡ್ಕೋ, ಖಾರ ಮಸಾಲೆ ರುಬ್ಕೋ, ಹೋಗಿ ತಗೋಬತ್ತೀನಿ. ಯಾಳ ಮನೆ ಒಳಗಿರಕ್ಕಾಗಲ್ಲ, ಏನಾರ ಮಾಡ್ಕೊಳ್ಳಿ ಎಂತರ ಮಾಡ್ಕೊಳ್ಳಿ, ನಮ್ಮ ಏಳ್ಮೆ ಇಲ್ಲ ಕೇಳ್ಮೆ ಇಲ್ಲ. ಆ ತಾ ಮಾಡಿದ್ದೇ ಮಾಡ್ಬೇಕು, ತಿಂದಿದ್ದೇ ತಿನ್ಬೇಕು ಅಂದ್ರೆ ಮನೆ ಉದ್ಧಾರ ಆಗತ್ತೆ. ಏನ್ ಉಪ್ಸಾರು ಉಪ್ಸಾರು ಮುದ್ದೆ ಉಣ್ಣಲ್ಲ ಅಂತಿಲ್ಲ ಇವ್ರವ್ವ ಇವ್ರ ಮುಂಡೆ. ಆ ಮಟನ್ನೇ ಬೇಕಂತೆ, ಚಿಕನ್ನೇ ಬೇಕಂತೆ ತಿನ್ನಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಸೀಮ್ ಗಿಲ್ ದವ ಬತ್ತಾಳೆ ಅಂತ ಏನ್ ವಾಲಾಡ್ ವಾಲೆ ಕಳ್ಕೊತಾವಳೆ.
ಏನಮ್ಮ ಕೆಂಪಮ್ಮ, ಆಯ್ತಮ್ಮ ಊಟ? ಬಾಗ್ಲೆಲ್ಲ ಕುತ್ಕೊಂಡ್ಬಿಟ್ಟಿದ್ದಲ್ಲಮ್ಮ ಸಿ ಸಿ ಟಿವಿ ಕುತ್ಕೊಂಡಂಗೆ. ಬಾರ್ಲೆ ಎಲ್ಲ ಐತದಿಲೇ ಲೇ ಜೈ, ಎಲ್ಲ ಐತದಿ ಬಾಣ ಕುತ್ಕೊಂಡ್ ಗಳಿಗೆ
ಮಗ್ಳು ಬದ್ಕೋ ಬಾಳು ಅಂತ ಕೆರ್ದಾಡ್ತೀಯಲ್ಲೇ, ಬಾರೆ ಹೋಗೋಣ, ಗೊತ್ಕೊಂಡೋಗಲ್ಲ ಕಣ.
ಹೇಳ್ ಕೆಂಪಮ್ಮ, ಏನುಂಡೆ, ಏನ್ ಮಾಡಿದ್ಲು ಸೊಸೆ?
ಅಯ್ಯೋ ಏನೂ ಇಲ್ಲ ಕಣವ, ಮುದ್ದೆ ಮಾಡಿ ಉಪ್ಪೆಸರು ಗಿಂಜಿದ್ಲು ಒತ್ತಾರ್ಲೆಯ, ಅದೇ ಮಧ್ಯಾಹ್ನಕ್ಕೆ ಉಂಡ್ಬಿಟ್ಟು ಕೂತಿದ್ದೀನಿ. ಸಂದ ಮನ್ಗೆ ರವ್ ಮುಂಡೆ ಬಂದಳಂತೆ, ಕೋಳಿ ಕುಯ್ಬೇಕಂತೆ ಕೋಳಿಯ ಗಂಡನ್ಗೆ ಹಚ್ಚಿಕ್ತಿದ್ಲು, ಇಕ್ಲಿ ಅಂದ್ಬಿಟ್ಟು ಆಚೆಗೆ ಬಂದೆ. ಅಯ್ಯೋ ಬಾರವ, ನಮ್ಮ ಏಳ್ಮೆ ಇಲ್ಲ ಕೇಳ್ಮೆ ಇಲ್ಲ ಮನೆ ಒಳಗೆ ಕಣ. ಬಿಡಮ್ಮ, ಹೆಂಗ ಕೋಳಿ ಸಾರು ಮಾಡಿ ನಿನ್ಗೆ ಎರಡು ಚೂರು ಹಾಕ್ತಾರಲ್ಲ, ಯಾಕಿಂಗಡಿ? ಬಾಣೆ ಮಗ, ಅಯ್ಯೋ ಎಲ್ಲಾನು ಎಲ್ಲಾನು ರವ್ ಮುಂಗ ಹಾಕ್ಬಿಟ್ಟು ಉಳ್ಬದ್ದಿದ್ದು ಎರಡು ಕಾಲ್ನವೇ ಒಂದು ತಲೆನ ಆಗ್ಲಿಗೆ ಸಿತಾಳೆ ಕಣ. ಅಯ್ಯೋ ಯವ್ವ, ನಾನಾಗವತ್ಕೆ ಇದೀನಿ ಕಣವ, ಯಾರಂಗು ಏನು ಹೇಳ್ಕೊಳ್ದಂಗೆ ಎಲ್ಲಾನು ಮುಚ್ಕೊಂಡ್ ಮುಚ್ಕೊಂಡ್ ಬರ್ತೀನಿ. ಇನ್ಯಾರು ಆಗಿದ್ರೆ ಇಷ್ಟೊತ್ತಿಗೆ ಏನ್ ಏನ್ ಗತಿ ಆಯ್ತಿತ್ತೋ ಏನೋ ಈ ಮುಂಡೆ ಬಾಳು. ನಾನಾಗವತ್ಕೆ ಅವಳು ಏನ್ ಮಾಡಿದ್ರು ಎಂತ ಮಾಡಿದ್ರುವೆ ಮುಚ್ಕೊಂಡ್ ಮುಚ್ಕೊಂಡು ಬತ್ತಾಯ್ತೀನಿ.
ಅಯ್ಯೋ ಬಿಡಮ್ಮ, ಹೋಗೋಣ, ಯಾರು ಒತ್ಕೊಂಡೋಗಲ್ಲ, ಉಂಡು ತಿಂದು ಹೋಗ್ಲಿ. ಇದ್ಯಾವ್ದು ಮಗ ಹೊಸದ್ ನೆಕ್ಲೆಸ್ ಹಾಕಿರಂಗಿದ್ಯಲ್ಲ, ಯಾವಾಗ ಮಾಡಿಸ್ಕೊಂಡೆ ಸರ್ವ? ಅಯ್ಯೋ ಈಗ ಮಾಡಿಸ್ಕೊಂಡೆ ಕಣಮ್ಮ. ನಮ್ಮ ಅಪ್ಪನ ಮನೇಲಿ ಒಂದ್ ಐದು ಎಕರೆ ಜಮೀನಿತ್ತು ನಮ್ಮ ಅಪ್ಪನ ಹೆಸರಲ್ಲಿ, ಅದ ಮಾರ್ಬಿಟ್ಟಿದ್ರು. ನಮ್ಗುವೆ ನನ್ಗುವೆ ನಮ್ಮ ಅಕ್ಕನ್ಗುವೆ ಎರಡೆರಡು ಲಕ್ಷ ದುಡ್ಡು ಕೊಟ್ಟಿದ್ರು, ಅದಕ್ಕೆ ಮಾಡಿಸ್ಕೊಂಡೆ ಕಣಮ್ಮ.
ಅವ ನಿಮ್ಮ ಅಣ್ಣ ಎಂತವನು ಆ ಅದೃಷ್ಟ ಮಾಡಿದಿ ಕಣವ ಅಂತ ಅಣ್ಣನ ಪಡಿಯಕ್ಕೆ. ನನ್ನ ಮಗನ್ಗೂ ಹೇಳ್ತಾವ್ನಿ, ನನ್ನ ಮಗ್ಳಿಗೆ ಯಾವ ಒಡ್ಬಿಲ್ಲ, ಒಂದ್ ಎಸೆ ಏನಾರ ಒಂದ್ ಕತ್ಕೆ ಸರನ ಏನಾರ ಮಾಡಿಸ್ಕೊಡು ಅಂದ್ರೆ ಅಷ್ಟಿನಿಂದ ಹೇಳಿದ್ರುವೆ ಒಂದ್ ಮೂಗ್ ಬಟ್ಟಾರ ತಕ್ಕಟ್ಟಿಲ್ಲ ಕಣವ.
ಇದೇನಮ್ಮ ಹಿಂಗಂತಿದ್ದಿ, ಓದ್ಕಿತ ಬಂದಾಗ್ಲೋ ಏನೋ ಮೊಮ್ಮಗಿಗ್ ಸರ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಅಂದ್ಬಿಟ್ಟು ಸರನ ಏನೋ ಮಾಡಿಸ್ದಂಗಿತ್ತು.
ಅದೇ ಕಣವ, ಮೊಮ್ಮಗಿಗ್ ಮಾಡಿಸ್ತು, ನನ್ನ ಮಗಳಿಗಿಲ್ವಲ್ಲವ ಅಕ್ಕಿ ಕಣವ.
ಓ ಹಂಗೆ ಮಗಳಿಗೂ ಮಾಡಿಸಿ ಮೊಮ್ಮಗಿಗೂ ಮಾಡಿಸಿ ಎಲ್ಲಾರ್ಗೂ ಮಾಡಿಸ್ಬಿಟ್ಟು ಬೀದಿ ಬಂದು ಕುತ್ಕೊಬಿಡ್ಬೇಕು ಸೀನಪ್ಪ ಬುಡತಾಗೆ.
ಅವ ಬೀದಿ ಬಂದ್ ಕುತ್ಕೊಬಿಟ್ಟನು, ಕೊಟ್ಟಿಲ್ವವ? ಆ ಅವತ್ತಿನ ಕಾಲದಲ್ಲೇ ಕೊಟ್ಟಿದ್ದೀನಿ ಕಣವ ಭಾಗವ ನಾನು ಅವನಿಗೆ. ಅವನ ಕೈ ಅವನ ಬಾಯಿ ಬಂದದ್ ಬೆಳೆ ಭಾಗ ಅದು ಇದು ನಾನು ಒಂದ್ ರೂಪಾಯಿ ಕೇಳಲ್ಲ ಕಣವ, ಎಲ್ಲ ಅವನದೇ ವ್ಯವಹಾರ.
ಅಯ್ಯೋ ಅದು ದಿಟ್ಟ ಹೇಳು, ಏನ್ ಐದು ಹೊಸ ಕಟ್ಕೊಂಡವಳೆ ಲಕ್ಷ್ಮಿ, ಎಮ್ಮೆ ಕಟ್ಕೊಂಡವಳೆ. ಆ ಅಲ್ಲೆಲ್ಲ ಕಬ್ಬು ಹಾಕಿದ್ದೀರಿ, ಭತ್ತ ಹಾಕಿದ್ದೀರಿ, ಎಲ್ಲ ಇದ್ ಮಾಡ್ತೀರಿ, ಅದೆಲ್ಲ ಏನ್ ಮಾಡಿರಮ್ಮ?
ಎಲ್ಲ ಅಪ್ಪನ ಮನೆ ಕಡೆ ಸಾಗಿಸ್ತಾರೆ ಕಣವ ಕಂತ್ರಿ ಮುಂಡೆ. ಎಲ್ಲನೂ ಕದ್ದಂಗ್ ಕಂದಂಗ ಅವ್ರ ಮುಂಡೆ ಬತ್ತಾಳಲ್ಲ ಈಗ, ಅದೇನೇನು ಹೊತ್ಕೊಳ್ಳೋದಳ ಅದೇನ್ ಕತೆನೋ, ಕದ್ದಂಗ್ ಕಂದಂಗ ಎಲ್ಲಾನು ಒರ್ಸ್ತಾನೆ ಅತ್ತೆ ಮನೆಗೆ.
ಇದೇನಮ್ಮ ಮನಸ್ಸೇನೋ ಲಾಂಗ್ ಚೈನ್ ಮಾಡ್ಸೋದು ಲಕ್ಷ್ಮಕ್ಕ ಅಂತಿದ್ರು ಯಾರೋ ದಿಟ್ವೆ
ಕಣವ. ಅಷ್ಟ್ ಬಗೆಯಾಗಿ ಹೇಳಿದ್ರುವೆ ನನ್ನ ಮಗ್ಳಿಗೆ ಏನಾರ ಒಂದ್ ಮಾಡಿಸ್ಕೊಡ್ಲ ನನ್ನ ಮಗ್ಳಿಗೆ ಅಂತಂದ್ರೆ ಕೇಳ್ದೆಯ. ನನ್ನ ಮಗಳು ನಾನು ಯಾವತ್ತರಕ್ಕೆ ಇದಾಯ್ತಾಳೆ, ಸೊಪ್ಪು ಸೊಪ್ಪು ಗುಡ್ಲು ಕುತ್ಕೋತಾಳೆ, ಅವಳಿಗೇನು ಒಡಬಿಲ್ಲ ಎಂತಿಲ್ಲ ಅಂತ ಇದ್ ಮಾಡ್ಕೊಂಡು ಅದೆಂತದೋ ಒಂದು ಮೂವತ್ತು ಗ್ರಾಮ್ಗೋ ನಲ್ವತ್ತು ಗ್ರಾಮ್ಗೋ ಮಾಡ್ಸವ್ರೆ ಕಣವ. ಮಾಡ್ಸಿದ್ರು ಕಣ್ಣಲ್ಲಿ ಹಿಂಗ್ ತೋರಿದ್ಲು, ತಗೊಂಡ ಒಳಕ್ ಮಡಿಕೊಂಡ್ಲು ಕಣವ. ಹ್ಮ್ ದುಡ್ಡಿಲ್ದೆ ಮಾಡ್ಸಾರಮ್ಮ, ದುಡ್ಡದೆ ಅದಕ್ಕೆ ಮಾಡ್ಸವ್ರೆ ಕಣ. ನೀನು ಒಂದ್ ಪಟ್ಟಿಟ್ ಕುತ್ಕೋ ಪಾಪ, ನಿನ್ ಮಗ್ಳಿಗೆ ಏನಾರ ಮಾಡ್ಸ್ಕೊಡ್ಲಿ. ಓ ಏನ್ ಪಟ್ಟಿಡಿಯನವೋ ಏನ್ ಮಾಡೋಣವ, ನನ್ ಗಂಡ ಸುಳೆ ಮಗ್ನೇ ಸರಿ ಇಲ್ಲ. ನಾನೇನಾರ ಹಂಗೆ ಹಿಂಗೆ ಗಡ್ರೆ ಮಿಡ್ರೆ ಅನ್ನಕ್ ಹೋದ್ರೆ ಒಡೆ ಒಡೆಯಕ್ಕೆ ಬರ್ತಾನೆ ನನ್ ಗಂಡ. ಹಾ ನಿನ್ ಮಗ್ಳಿಗ್ ಮಾಡ್ಬೇಕು ಈಗ, ಯಾವಾಗ ಇದ್ದಿದ್ ಒಡವೆ ಪಡವೆ ನಾನು ನನ್ನ ಹತ್ರ ಇದ್ದವನ್ನೆಲ್ಲ ಅವಳು ಕೊಟ್ಬಿಟ್ಟಿದ್ನಲ್ಲವ ಮದ್ವೆ ಆದ ವಸ್ತ್ರಲ್ಲಿ ನನ್ನ ಮಗಳಿಗೆ ಅಂತ. ಅದಕ್ಕೆ ಏನ್ ಇದ್ದವನ್ನೆಲ್ಲ ಅವಳು ಕೊಟ್ಬಿಟ್ಟೆ, ಆಗ ಈಗಾರು ಮಾಡ್ಕೊಳಕ್ ಇದ್ ಮಾಡಕ ಇದ್ ಮಾಡ್ತೀಯ ನೀನು ಅಂತ ಗಡ್ರೆ ಮಿಡ್ರೆ ಅಂತ ಬರ್ತಾನೆ ನನ್ನ ಮಗ್ನ ಇದ್ನೇ ನನ್ ಗಂಡ. ಗಂಡನ ಅದ್ದಲ್ ಮಡಿಕೋಬೇಕು ಕಣಮ್ಮ, ನೀನ್ ಯಾಕಮ್ಮ ಹಂಗ್ ಬಿಟ್ಬಿಟ್ಟಿದ್ಯಲ್ಲ? ಓ ಏನದನೋ ಏನೋ ಕಣೆ ಕಣ್ಣೆ, ಆಗ್ಲಿಂದ್ಲೂ ಅಷ್ಟೇ ನನ್ನ ಮಾತಾದ್ರೆ ಕೇಳಲ್ಲ ಕಣ್ಣೆ. ಅದು ಈಗ ಸೊಸೆ ಬಂದು ಮಗ ಒಂಚೂರು ಇದಾದ್ಮೇಲಂತವೇ ನನ್ನ ಮಾತೇ ಕೇಳವಲ್ಲ ನನ್ನ ಗಂಡ ಈಗ.
ಸರಿ ಕಣಮ್ಮ, ನಾನು ಬರ್ತೀನಿ. ನಾನುವೇ ನಮ್ಮ ಊರ್ಗ್ ಹೋಗ್ಬೇಕು ಸಂಜೆ ನಾಲ್ಕರ ಬಸ್ಗೆ. ಈಗಿನ್ನು ಎರಡೂವರೆ ಅಂತ ಇಲ್ಲಿ ಬಂದೆ ಕಣ, ಹೋಯ್ತೀನಿ. ನಾಲ್ಕರ ಬಸ್ಗೆ ಹೋಗ್ಬಿಟ್ಟು ನಾಳೆ ಒತ್ತಾರಿಗೆ ಬರ್ಬೇಕು ಕಣಮ್ಮ.
ಏನವ ಈಗ ಹಬ್ಬಿಲ್ಲ ಅರ್ದಿನಿಲ್ಲ, ಅಪ್ಪನ ಮನೆಗೆ ಹೊಂಟು ನಿಂತಿದ್ಯಲ್ಲ?
ಅಯ್ಯೋ ಏನಿಲ್ಲ ಕಣಮ್ಮ, ಸುಮ್ಮನೆ ಹಿಂಗೆ ಹೋಗಿದ್ ಬರೋಣ ಅಂತ. ಅಯ್ಯೋ ನಮ್ಮ ಅವ್ವನ್ ನೋಡ್ಕೊಂಡು ಹಂಗೆಯ ನಮ್ಮ ಅವ್ವ ಒಂದ್ ಐದು ಸಾವಿರ ದುಡ್ಡು ಕೊಡ್ತೀನಿ ಅಂದವಳೆ, ಇಸ್ಕೊ ಬರೋಣ ಅಂತ ಹೋಯ್ತಾ ಇದೀನಿ ಕಣಮ್ಮ.
ಹೋಗಿದ್ ಬರಕ್ ಒಳ್ಳೇದಲ್ಲಿ.
ಓ ಚೆನ್ನಾಗಿದ್ದೀರಾ ಬಿಟ್ಟಮ್ಮ, ಚೆನ್ನಾಗಿದ್ದೀರಾ?
ಅಯ್ಯೋ ನಂದೇನ್ ಚಂದ ಬಾಬಾ, ಊರೋಗು ಅಂತದೆ ಕಾಡ್ಬಾ ಅಂತದೆ ಎಲ್ಲಾನು ಅದ್ ಪಚ್ಚ ನಿನ್ ಮಗಳು ಕೊಟ್ಬಿಟ್ಟು ಅವಳು ಹಾಕಿ ತಿನ್ಕೊಂಡ್ ಬಾಗ್ಲ ಕೂತಿರೋಳ್ಗೆ ಏನ್ ಚಂದ ಬಾಬಾ. ಬಾ
ಈಗ ಬಂದ್ರಮ್ಮ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಕಣವ, ನೀನ್ ಚೆನ್ನಾಗಿದ್ದೀಯವ ಮಗ? ಮನೇಲೆಲ್ಲ ಚೆನ್ನಾಗಿದ್ದಾರವ? ಓ ಕಣಮ್ಮ ಚೆನ್ನಾಗಿದ್ದೀವಿ.
ಅದೇನು ಈಗ ಬಂದ್ರಲ್ಲ, ಹಬ್ಬಿಲ್ಲ ಅರ್ದಿನಿಲ್ಲ ಎಂತಿಲ್ಲ ಏನಿಲ್ಲ, ಅದೇನು ಬೀಗ್ರ ಮನೆಗೆ ಹಿಂಗೆ ಏನು ಇಲ್ದೆ ಬಿಜ್ರು ಬೀಗ್ರ ಮನೆ ಬಿಜ್ರ ಮನೆ ಅಂದೆ ಯಾವಾಗವಾಗ್ಲೇ ಬರೋದು?
ಅಯ್ಯೋ ಅದ್ ಹಂಗಲ್ಲ, ಯಾಕೋ ನನ್ ಮಗ್ಳು ಕನ್ಸಲೆ ಕಟ್ತಂಗೆ ಇದ್ಲು, ಅದಕ್ಕೆ ನೋಡ್ಕೊಳಗನ ಅಂತ ಬಂದೀನಿ ಕಣ್, ತಕೊಳ್ರಿ. ಯಾಕೆ ಹಿಂಗಡೀರಿ ಬಿಟ್ಟಿ ಅಮ್ಮರೇ?
ಕೇಳ್ದೆ ಏನಾಯ್ತು ಎಂತು ಅಂತ. ಮೂರ್ ಮೂರ್ ದಿವ್ಸಕ್ಕೆ ಬತ್ಲೇ ಇರ್ತೀರಲ್ಲ ಅದಕ್ಕೆ ಕೇಳಿದ್ದು.
ಮೂರ್ ಮೂರ್ ದಿವ್ಸ ಮಗಳ ಮನೆಗೆ ಹೋಗಿ ಕೂತ್ಕೊಳ್ಳೋಳು ನೀನು, ನಮ್ಮ ಅವ್ವ ಅಲ್ಲ ಸುಮ್ನಿರಿ, ಯಾಕೆ ಹಿಂಗಡಿ ಬಂದೆಟ್ಕೆ? ಓ ಬಾರೇವ ಒಳಿಕೆ, ಈಗ ಬಂದೇವ, ಬಾ ಬಾ ಒಳಕ್ ನೀನು. ಅಯ್ಯೋ ಯಾರು ಅನ್ನತ್ಲ ತಲೆ ಕೆಡ್ಸ್ಕೊಬೇಡ ಕಣ.
ಕಣವ ನಾನು ಯಾರು ಅದಿಲೋಗ ನಾಯಿ ಆದಿಲೋಗಳು ಬಿದಿಲೋಗಳೆಲ್ಲ ಮಾತಾಡ್ರಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂಡೇವ? ಹೋಗು ಹೋಗವ, ಒಂದ್ ಪಾವ್ ಸೇರಕ್ಕಿಗೆ ಒಂದಿವ್ಸ ಮೊಸರು ಹಾಕಿಸ್ಕೊಂಡು ತುಪ್ಪ ಬಿಡ್ಸ್ಕೊಂಡು ಉಣ್ಣಾಡಿ. ಅಯ್ಯೋ ಹೋಗವನೇ ಹತ್ ಬತ್ತಾಳೆ ಅಂತ ಚಿಕನ್ ತರಕ್ಕೆ ತಂದ್ ಮಾಡಿಕ್ತಾನೆ, ತಿನ್ಬಿಟ್ಟೋಗಿವಂತೆ ನಡಿಯವ, ನಡಿ ಒಳಗ್ ನಡಿ.
ಅದೇ ಇವಾಗ ಅತ್ತೆ ಸುಮ್ನಿದ್ರು ಸರಿ ಹೋಯ್ತ ಮೇಲೆ. ನಮ್ಮವ್ವ ಬಂದವಳೆ ಇವಾಗ ಎರಡು ದಿವಸ ನೀನ್ ಅಂದಂಗಲ್ಲ ಅನ್ಸ್ಕೊಂಡಿರ್ತೀನಿ. ಇವತ್ತರ ಎರಡು ದಿವಸ ಸುಮ್ನಿದ್ದ ಸುಮ್ನಿರ್ತೀನಿ, ಇಲ್ಲ ಅಂತ ನೋಡ ಮೇಲೆ ಚೆನ್ನಾಗಿರಲ್ಲ ಇದೆಲ್ಲ.
ಏನ್ ಮಾಡ್ಬಿಟ್ಟಿನಿ, ಎರಡ್ ಕಿಲೋ ತಲೆ ತಂದಿದ್ದೀನಿ ನೀನು? ಹಾ ನಾನು ಹಾಕಿದ್ರೊಳಗೆ ಮಾಡ್ಕೊಂಡು ತಿನ್ಕೊಂಡು ಬಿತ್ಕೊಂಡಿರೋ ನೀನು, ನಂಗೆ ಮಾತಾಡ್ತಿಲ್ಲ ಅದೇ ನಿಗ್ರಸ್ಕೊಂಡು ಯಾಕಣೆ? ಆ ಲಕ್ಷ್ಮಿ ಬಾ ಬಾರವ, ಏನಾಗಲ್ಲ ಅವಳ ಅಂದ್ರೆ ಏನಾಗಲ್ಲ ಕಣ್ ಬಾರವ. ಅತ್ತೆಗೆ ಹಂಗೆಲ್ಲ ಮಾತಾಡೋರವ ನೀನು, ಬಾರವ ಇಂದ್ರಿಕೊಂಡ್ ಮಾತಾಡೋರು ಅತ್ತೆಗೆ.
ಇಲ್ಲ ಇಂದಿರ್ಕೊಂಡ್ ಮಾತಾಡ್ದೆ ಸುಮ್ನೆ ಇರ್ತಾರೆ. ನಿನ್ಗೆ ಈಗಲ್ಲ ನಮ್ಮವ್ವ ಹೋಗ್ಲಿ ಆಮೇಲೆ ಮಾಡ್ಕೊಡ್ತೀನಿ ನಿನ್ಗೆ. ಕುತ್ಕೋ ಕುತ್ಕೋ ಬಾಗ್ಲಲ್ಲಿ ನೀನು ಮಾಡ್ಕೊಡ್ತೀನಿ. ಈ ಸಲ ನಿನಗೊಂದ್ ಗತಿ ಕಾಣಿಸ್ತಾರೆ ಕೇಳ್ಕೊ, ನನ್ನ ಹೆಸರು ಲಕ್ಷ್ಮಲ್ಲ ಅಂತ.
ಇದೇ ಬರವ ನೀನು ಒಳಕ್ಕೆ ಬರವ, ಒಂದಟ್ಟು ನೀರು ಕುಡಿಬಾ ಫಸ್ಟ್, ಒಳಗೆ ಕುತ್ಕೊಂಡು ಒಂದ್ ಗಳಿಗೆ. ನೋಡ್ರಪ್ಪ, ಏನೋ ಹೊಸ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಕತೆ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಶೇರ್ ಮಾಡ್ಕೊಳ್ಳಿ ದಯವಿಟ್ಟು. Please, is a request.